ರಾಜಕಾರಣ ರಾಜಕಾರಣಕ್ಕಷ್ಟೇ ಸೀಮಿತವಾಗಿರಬೇಕು. ಅವಹೇಳನಕಾರಿಯಾಗಿ ಯಾರ ಬಗ್ಗೆಯೂ ಕನಿಷ್ಠ ಮಟ್ಟದಲ್ಲಿ ಟೀಕಿಸೋದು ಸರಿಯಲ್ಲ. ನನಗೆ ಅಣ್ಣನಂತಿರುವ ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್ ಹಾಗೂ ಬಿಜೆಪಿ ಅಭ್ಯರ್ಥಿ ರೂಪಾಲಿ ನಾಯ್ಕ್ ನೀಡಿರುವ ಹೇಳಿಕೆಗಳು ನನಗೆ ತುಂಬಾ ನೋವು ತಂದಿದೆ ಎಂದು ಆನಂದ್ ಅಸ್ನೋಟಿಕರ್ ಹೇಳಿದರು. ಪತ್ರಿಕಾಭವನದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಸಮಾಧಾನಗೊಂಡಿದ್ದ ಕೆಲವರು ನನಗೆ ಫೋನ್ ಮಾಡಿ, ಮತ್ತೆ ಕೆಲವರು ನೇರವಾಗಿ ಭೇಟಿಯಾಗಿ ನೀವು ಟಿಕೆಟ್ಗಾಗಿ ಪ್ರಯತ್ನಿಸಿ, ನಿಮಗೆ ನಮ್ಮ ಬೆಂಬಲ ಇದೆ ಎಂದು ತಿಳಿಸಿದ್ದರು ಎಂದು ಮಾಜಿ ಸಚಿವ ಆನಂದ್ ಅಸ್ನೋಟಿಕರ್ ಹೇಳಿದರು. ವಿಧಾನ ಪರಿಷತ್ ಸದಸ್ಯರು, ನಗರಸಭೆ, ಪುರಸಭೆ ಅಧ್ಯಕ್ಷ, ಉಪಾಧ್ಯಕ್ಷರು ಅವರಲ್ಲಿ ಸೇರಿದ್ದಾರೆ. ಆದರೆ ರೂಪಾಲಿಯವರಿಗೆ ಯಡಿಯೂರಪ್ಪ ಅವರ ಆಶೀರ್ವಾದವಿದೆ ಎಂದು ಅವರು ತಿಳಿಸಿದರು. ನನಗೆ ಟಿಕೆಟ್ಗಾಗಿ ಪ್ರಯತ್ನಿಸಿ ಎಂದು ಹೇಳಿದವರು ಬದಲಾಗಿರುವ ವಾತಾವರಣದಲ್ಲಿ ಅವರು ತಾವು ಹೀಗೆ ಹೇಳಿಲ್ಲ ಎಂದು ಹೇಳಬಹುದು. ಈ ಬಗ್ಗೆ ದೇವರ ಆಣೆ ಪ್ರಮಾಣ ಮಾಡಲು ನಾನು ಸಿದ್ಧನಿದ್ದೇನೆ ಎಂದು ಅವರು ಸವಾಲು ಹಾಕಿದರು. ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್ ಅವರು ಚುನಾವಣಾ ಪ್ರಚಾರ ಸಭೆಯಲ್ಲಿ ಆಡಿರುವ ಮಾತಿನಿಂದ ನನಗಷ್ಟೇ ಅಲ್ಲ, ನನ್ನ ತಾಯಿ ಶುಭಲತಾ ಅಸ್ನೋಟಿಕರ್ ಅವರಿಗೂ ತುಂಬಾ ನೋವಾಗಿದೆ. ಅವರು ಇಷ್ಟು ಕೆಳಮಟ್ಟದ ಟೀಕೆ ಮಾಡ್ತಾರೆ ಎನ್ನೋದು ಕನಸು ಮನಸ್ಸಿನಲ್ಲೂ ಎಣಸಿರಲಿಲ್ಲ ಎಂದರು.
ಶಾಸಕಿ ರೂಪಾಲಿ ನಾಯ್ಕ್, ಆಮೇಲೆ MLCಗಳಾದ ಗಣಪತಿ ಉಳ್ವೇಕರ್ ಅವರು ಮತ್ತು ಕೆಲವು BJP ಪ್ರಮುಖರು ಅವರು ಮಾಡ್ತಾ ಇರುವಂಥ ಟೀಕಾ ಪ್ರಹಾರ, ವೈಯಕ್ತಿಕ ನಿಂದನೆ, ಈ ಎಲ್ಲ ಹಿನ್ನೆಲೆಯಲ್ಲಿ ಇವತ್ತು ನಾನು ತಮ್ಮ ಮುಂದೆ ಬಂದಿದ್ದೀನಿ. ಬಹಳ ಮನಸ್ಸಿಗೆ ನೋವಾಗಿದೆ. ನಾನು ಯಾವತ್ತೂ ಗಣಪತಿ ಉಳ್ವೇಕರ್ ಅವರು ಇಂಥ ಕೆಳಮಟ್ಟದ ಟೀಕೆ ನನಗೆ ಮಾಡ್ತಾರಂತ ನಾನು ಯಾವತ್ತೂ ಭಾವಿಸಿಲ್ಲ. ಯಾಕಂದರೆ ನಾವು ಒಂದು ಕುಟುಂಬದ ಸದಸ್ಯರಿದ್ದಾಗ ನಮ್ಮ ತಂದೆಯವ್ರ ಕಾಲದಿಂದ ಗಣಪತಿಯವ್ರ ಜೊತೆಗೆ ನಮ್ಮ ಒಡನಾಟ, ಅವ್ರ ಕುಟುಂಬದ ಜೊತೆಗೆ ಒಡನಾಟ, ಯಾವ ರೀತಿ ಗಣಪತಿ ಉಳ್ವೇಕರ್ ಮತ್ತು ನಮ್ಮ ತಂದೆಯವರ ಒಂದು ಮಾರ್ಗದರ್ಶನದಲ್ಲಿ ಅವರು ಯಾವ ರೀತಿ ರಾಜಕೀಯ ಜೀವನದಲ್ಲಿ ಬಂದರು, ಹೇಗಾಯಿತು, ಅದು ಇಡೀ ಕ್ಷೇತ್ರದ ಗೊತ್ತಿರುವಂಥ ವಿಚಾರ. ಇವತ್ತು ನಾನು ಚುನಾವಣೆ ನಿಲ್ಲದೆ ಕಾರಣ ಮುಖ್ಯವಾಗಿ ನನ್ನ ಅಮ್ಮನ ಆರೋಗ್ಯ.
ಉಳ್ವೇಕರ್ ಅನೇಕ ವರ್ಷಗಳಿಂದ ನಮ್ಮ ಕುಟುಂಬದ ಸದಸ್ಯರಂತೆ ಇದ್ದಾರೆ. ಬದಲಾಗಿರುವ ಕಾಲಘಟ್ಟದಲ್ಲಿ ರಾಜಕೀಯವಾಗಿ ನಾವು ಬೇರೆ ಬೇರೆಯಾಗಿರಬಹುದು, ಆದರೆ ನಮ್ಮ ಕುಟುಂಬಕ್ಕೆ ಅವರು ಹಿರಿಯಣ್ಣನಂತಿದ್ರು. ತಂದೆಯವರ ಮಾರ್ಗದರ್ಶನದಲ್ಲಿ ರಾಜಕೀಯಕ್ಕೆ ಬಂದವರು. ನಮ್ಮ ಕುಟುಂಬದೊಂದಿಗೆ ಅನ್ಯೋನ್ಯ ಸಂಬಂಧ ಹೊಂದಿರುವ ಅವರು ಆಡಿರುವ ಮಾತು ತುಂಬಾ ಬೇಸರ ತರಿಸಿದೆ ಎಂದು ಅಸ್ನೋಟಿಕರ್ ಹೇಳಿದ್ರು. ತಾಯಿ ಶುಭಲತಾ ಅಸ್ನೋಟಿಕರ್ ಅವರ ಅನಾರೋಗ್ಯದಿಂದಾಗಿ ನಾನು ಈ ಬಾರಿ ಚುನಾವಣಾ ಕಣದಿಂದ ಹಿಂದೆ ಸರಿದಿದ್ದೇನೆ. ತಾಯಿಯವರ ಆರೋಗ್ಯದಲ್ಲಿ ಆಗಾಗ ಏರುಪೇರಾಗುತ್ತಲೇ ಇರುತ್ತದೆ. ಮೊದಲ 3 ದಿನಕ್ಕೊಮ್ಮೆ ಡಯಾಲಿಸಿಸ್ ನಡೆಯುತ್ತಿತ್ತು. ಬಳಿಕ 2 ದಿನಕ್ಕೊಮ್ಮೆ, ಈಗ ಪ್ರತಿನಿತ್ಯ ಡಯಾಲಿಸಿಸ್ ಮಾಡುವ ಅಗತ್ಯವಿದೆ. ಇಂತಹ ಸ್ಥಿತಿಯಲ್ಲಿ ರಾಜಕೀಯವಾಗಿ ನಾನು ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಹಾಗಿರಲಿಲ್ಲ ಎಂದು ತಿಳಿಸಿದರು. ನಾನು ಕಾಂಗ್ರೆಸ್ ಅಭ್ಯರ್ಥಿ ಸತೀಶ್ ಸೈಲ್ರೊಂದಿಗೆ ಸಮಾಲೋಚನೆ ಮಾಡಿಯೇ ಪ್ರಚಾರಕ್ಕೆ ಇಳಿದಿದ್ದೇನೆ. ನಮ್ಮ ಹಳೆ ವೈಷಮ್ಯ ಮರೆತು ಕ್ಷೇತ್ರದ ಅಭಿವೃದ್ಧಿಗಾಗಿ ನಾವು ಒಂದಾಗೋಣ ಎಂದು ಸೈಲ್ ಅವರಿಗೆ ತಿಳಿಸಿದೆ. ಅವರು ಒಪ್ಪಿ ಪ್ರಚಾರಕ್ಕೆ ಇಳಿಯುವಂತೆ ಸೂಚಿಸಿದ್ರು ಎಂದು ತಿಳಿಸಿದರು. ಬಹಿರಂಗವಾಗಿ ಪಕ್ಷಕ್ಕೆ ಸೇರಿ ಲೋಕಸಭೆ ಚುನಾವಣೆಯಲ್ಲಿ ಪಕ್ಷದಿಂದ ಸ್ಪರ್ಧೆ ಮಾಡುವಂತೆ ಪ್ರಯತ್ನಿಸೋಣ ಎಂದು ಸೈಲ್ ಅವರು ತಿಳಿಸಿದರು. ಅವರ ಆಹ್ವಾನವನ್ನ ನಾನು ತಿರಸ್ಕರಿಸಿ ಪಕ್ಷೇತರವಾಗಿಯೇ ಇರುತ್ತೇನೆ ಎಂದು ತಿಳಿಸಿದೆ ಎಂದು ಪ್ರಶ್ನೆಯೊಂದಕ್ಕೆ ಅವರು ಉತ್ತರಿಸಿದರು. ಅಂಕೋಲಾದ ಹಟ್ಟಿಕೇರಿಯಲ್ಲಿ ಚುನಾವಣಾ ಪ್ರಚಾರ ಮಾಡುವಾಗ ಬಿಜೆಪಿಯ ಅಭ್ಯರ್ಥಿ ರೂಪಾಲಿ ನಾಯ್ಕರು ನನ್ನ ಸರ್ವನಾಶವಾಗಲಿ ಎಂದು ಶಾಪ ಕೊಟ್ಟಿದ್ದಾರೆ. ನಾನು ಅಧಿಕಾರದಲ್ಲಿ ಇಲ್ಲದಿದ್ದಾಗ ಮನೆ ಮನೆ ಪ್ರಚಾರ ಮಾಡಿ ಅವರನ್ನ ತಾಲೂಕ್ ಪಂಚಾಯತ್ ಅಧ್ಯಕ್ಷರನ್ನಾಗಿ ಮಾಡಿದ್ದಾದರೂ ನೆನಪಿಟ್ಟುಕೊಳ್ಳಬೇಕು ಎಂದರು.
ಏನು ಅವರು ಮಾತಾಡಿದ್ದಾರೆ ಅದು 2-3 ತಿಂಗಳ ಹಿಂದೆ ಮಾತಾಡಿದ್ದಾರೆ, ಅದು ಅವ್ರದ್ದು ವೈಯಕ್ತಿಕ ವಿಚಾರ. ಆ ಸಂದರ್ಭದಲ್ಲಿ ನಾನು ಅವ್ರಿಗೆ ಪ್ರಶ್ನೆ ಕೇಳಿದ್ದೆ, ನೀವು ಗೊತ್ತಿರ್ಬೋದು, ರೂಪಾಲಿ ನಾಯಕಿಗೆ ಎಷ್ಟು ಕಮಿಷನ್ ಕೊಟ್ಟಿರಂತ. ಅದನ್ನೇ ಏನೋ ಅವರು ತಪ್ಪು ತಿಳ್ಕೊಂಡು ಆ ರೀತಿ ನನ್ನ ಬಗ್ಗೆ ಹೇಳಿದ್ದಾರೆ. ಬಟ್ ನಾನು ರಾಜಕಾರಣದಲ್ಲಿ ನನಗೆ ಎಷ್ಟೋ ಜನ ಎಷ್ಟೋ ಟೀಕೆ ಮಾಡ್ತಾರೆ, ಎಷ್ಟೋ ಜನ ನನ್ನನ್ನು, ಯಾಕಂದರೆ ನನ್ನ ಈ ಸ್ಕಿನ್ ಇದೆಯಲ್ಲ ಇದು ಬಹಳ ದಪ್ಪಾಗಿಬಿಟ್ಟಿದೆ. ಅದು ಕೇಳಿ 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 ಅದು ಎಲ್ಲರದ್ದು ಟೀಕೆ ಪ್ರಹಾರ ಕೇಳಿ ಕೇಳಿ ನಮಗೆ ಸ್ಕಿನ್ ಭಾಳ ದಪ್ಪಾಗಿದೆ.
ಹಿಂದುತ್ವ ಮತ್ತು ರಾಷ್ಟ್ರೀಯ ವಿಚಾರಧಾರೆಯಲ್ಲಿ ಬಿಜೆಪಿ ಪಕ್ಷವಿದೆ. ಕಾಂಗ್ರೆಸ್ ಜಾತಿ ಧರ್ಮದ ಹೆಸರಲ್ಲಿ ಧರ್ಮ ಒಡೆದು ಅಧಿಕಾರಕ್ಕೆ ಬರುವಂತದ್ದಾಗಿದೆ ಎಂದು ಬಿಜೆಪಿ ಧುರೀಣ ನಾಗರಾಜ್ ಜೋಶಿ ಹೇಳಿದರು. ಕಾರವಾರ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಬಿಜೆಪಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಆಗಿದೆ. ಆದರೆ ಕಾಂಗ್ರೆಸ್ ಮಾತ್ರ ಧರ್ಮದ ಹೆಸರಲ್ಲಿ ಧರ್ಮ ಒಡೆದು ಅಸಲಿ ಶಕ್ತಿಯ ಮೂಲಕ ಅಧಿಕಾರಕ್ಕೆ ಬರುವಂತದ್ದಾಗಿದೆ. ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯಲ್ಲಿ ಹೇಳ್ತಿದೆ, ನಾವು ಅಧಿಕಾರಕ್ಕೆ ಬಂದ್ರೆ ಬಜರಂಗ ದಳವನ್ನ ನಿಷೇಧಿಸ್ತೇವೆ, ಮತಾಂತರ ಕಾಯ್ದೆ ಇತ್ಯಾದಿ ರದ್ದುಪಡಿಸುತ್ತೇವೆ ಎಂದು. ಹಾಗಾಗಿ ಸಮಸ್ತ ಹಿಂದೂಗಳು ಈಗಾಗಲೇ ತೀರ್ಮಾನಿಸಿದ್ದಾರೆ, ನಮ್ಮ ರಾಜ್ಯ ಕೇರಳ ರಾಜ್ಯದ ವಾತಾವರಣದಂತಾಗಬಾರದು, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಮುಂದೆ ಬದುಕು ಕಷ್ಟವಿದೆ ಎಂದರು.
ದ್ವೇಷವನ್ನೇ ಮೂಲಾಧಾರ ಆಗಿರುವಂತಹ ಒಂದು ಅಸುರಿ ಶಕ್ತಿ ಇದೆ. ಆ ಅಸುರಿ ಶಕ್ತಿಯನ್ನು ಬೆಂಬಲಿಸೋಕ್ಕೋಸ್ಕರ ಕಾಂಗ್ರೆಸ್ ಇವತ್ತು ಹಿಂದೂ ಸಂಘಟನೆಗಳನ್ನ, ಬಜರಂಗ ದಳವನ್ನ ನಿಷೇಧ ಮಾಡುವುದಾಗಿ ತನ್ನ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದೆ. ಇದರಿಂದಲೇ ಗೊತ್ತಾಗುತ್ತೆ ಕಾಂಗ್ರೆಸ್ಸಿನ ಮನೋಭಾವ ಯಾವ ರೀತಿ ಇದೆ ಅಂತೇಳಿ. ಈ ಅಸುರಿ ಶಕ್ತಿಗಳಿಗೆ ಅಸುರಿ ಶಕ್ತಿಯ ಪರಂಪರೆ ಒಂದಿದೆ. ಆ ಅಸುರಿ ಶಕ್ತಿಯ ಪರಂಪರೆಗೆ ಇವರು ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಇವತ್ತು ಕರ್ನಾಟಕ ಮತ್ತೊಂದು ಕೇರಳ ಆಗಬಾರ್ದು, ಮತ್ತೊಂದು ಕಾಶ್ಮೀರ ಆಗಬಾರ್ದು ಅಂತೇಳಿ ಕರ್ನಾಟಕದ ಸಮಸ್ತ ಹಿಂದೂಗಳು ತೀರ್ಮಾನಿಸಿದ್ದಾರೆ.
ಮಾಜಿ ಸಚಿವರು ಮತ್ತು ಮಾಜಿ ಶಾಸಕರು ಡಬಲ್ ಎಂಜಿನ್ ಸರ್ಕಾರ ಎಂದು ವ್ಯಂಗ್ಯ ಮಾಡಿದ್ದಾರೆ. ಆದರೆ ಮೋದಿಯವರೇ ಹೇಳಿದ್ದಾರೆ, ಡಬಲ್ ಎಂಜಿನ್ನಿಂದಲೇ ಅಭಿವೃದ್ಧಿ ಸಾಧ್ಯ ಎಂದಿದ್ದಾರೆ. ಕಾಂಗ್ರೆಸ್ನ ಸತೀಶ್ ಸೈಲ್ ಆಯ್ಕೆಯಾದರೆ ಕಾರವಾರ ಅಂಕೋಲಾ ಕ್ಷೇತ್ರದಲ್ಲಿ ಇತಿಹಾಸ ಮರುಕಳಿಸದಿರಲಿ, ರಣರಂಗವಾಗದಿರಲಿ. ಕ್ಷೇತ್ರದಲ್ಲಿ ಕಾನೂನು ಸುವ್ಯವಸ್ಥೆ, ಅಭಿವೃದ್ಧಿ ಬಿಜೆಪಿಯಿಂದ ಮಾತ್ರ ಸಾಧ್ಯ. ರೂಪಾಲಿಯನ್ನ ಸೋಲಿಸಲು 3 ಮಾಜಿ ಶಾಸಕರು ಸಾಕಷ್ಟು ಪ್ರಯತ್ನದಲ್ಲಿದ್ದಾರೆ. ಯಾರೇ ಎಷ್ಟೇ ಪ್ರಯತ್ನ ಪಟ್ಟರೂ ಬಿಜೆಪಿಯಿಂದ ರೂಪಾಲಿ ನಾಯ್ಕರೇ ಆಯ್ಕೆಯಾಗಲಿದ್ದಾರೆ ಎಂದರು.
ಕಾರವಾರ ರಣರಂಗವಾಗದಿಲ್ಲ ಅಂತ ಆಶಿಸ್ತೇವೆ, ಅದು ಆಗೋದಿಲ್ಲ. ಕಾರವಾರ ಜನತೆ ಶಾಂತಿಯನ್ನು ಬಯಸಿದ್ದಾರೆ. ಕಳೆದ 5 ವರ್ಷ ಕಾರವಾರದಲ್ಲಿ ಶಾಂತಿ ಇದೆ, ಶಾಂತಿ ಸುವ್ಯವಸ್ಥೆ ಇದೆ, ಕಾನೂನು ಸುವ್ಯವಸ್ಥೆ ಸರಿಯಾಗಿದೆ. ಅದಕ್ಕೋಸ್ಕರ ಯಾವುದೇ ರೌಡಿಸಮ್ ಇಲ್ಲ, ಅದಕ್ಕೋಸ್ಕರ ಕಾರವಾರ ಅಂಕೋಲ ಜನತೆ ಭಾರತೀಯ ಜನತಾ ಪಾರ್ಟಿಯನ್ನು ಬೆಂಬಲಿಸ್ತಾರೆ ಅಂತ ಹೇಳಿ ನನಗೆ ವಿಶ್ವಾಸ ಇದೆ.
ಪತ್ರಿಕಾಗೋಷ್ಠಿಯಲ್ಲಿ ರಾಜೇಶ್ ನಾಯ್ಕ್, ಮಹೇಂದ್ರ ಬಾನಾವಳಿಕರ್, ಉದಯ್ ಬೀಣಗೆ, ನಾಗೇಂದ್ರ, ಬಾಲಚಂದ್ರ ಅಂಬಿಗ, ರಂಜನ್ ಇತರರು ಹಾಜರಿದ್ದರು. ಮಳೆಗಾಲ ಮುಗಿದು ಬೇಸಿಗೆ ಪ್ರಾರಂಭವಾದ ಮೇಲೆ ಇದೇ ಪ್ರಥಮ ಮಂಗಳವಾರ ಬೆಳಗಿನ ಜಾವ ಈ ಭಾಗದಲ್ಲಿ ಮಳೆ ಸುರಿದಿದೆ. ಮಿಂಚು ಗುಡುಗು ಸಹಿತ ಭಾರಿ ಮಳೆಯಾಗಿದ್ದು 1 ಗಂಟೆಗೂ ಅಧಿಕ ಧಾರಾಕಾರ ಮಳೆಯಾಗಿದೆ. ಮಳೆಯ ಅಬ್ಬರಕ್ಕೆ ಗೋಕರ್ಣ ಮುಖ್ಯ ಮಾರ್ಗದ ಭದ್ರಕಾಳಿ ದೇವಾಲಯದ ಬಳಿಯ ಇಳಿಜಾರು ಗಂಜಿಗದ್ದೆ ಭಾಗದ ರಸ್ತೆಯ ಮೇಲೆ ಚರಂಡಿ ನೀರು ಉಕ್ಕಿ ಹರಿದಿದ್ದು ಪ್ಲಾಸ್ಟಿಕ್ ತ್ಯಾಜ್ಯಗಳ ರಾಶಿ ಬಿದ್ದಿದೆ. ಮಳೆಗಾಲದ ಪೂರ್ವದಲ್ಲಿ ಚರಂಡಿ ಸ್ವಚ್ಛಗೊಳಿಸದಿದ್ರೆ ತೀವ್ರ ತೊಂದರೆಯಾಗಲಿದ್ದು ಮುಂಜಾಗ್ರತವಾಗಿ ಎಚ್ಚೆತ್ತು ಸ್ವಚ್ಛಗೊಳಿಸಬೇಕಿದೆ. ಗೋಕರ್ಣದಲ್ಲಿ ಮಳೆಯಿಂದಾಗಿ ಮುಂಜಾನೆಯಿಂದ ಕೆಲವು ಗಂಟೆಗಳ ಕಾಲ ವಿದ್ಯುತ್ ವ್ಯತ್ಯಯ ಉಂಟಾಗಿತ್ತು. ಜಾಗತಿಕ ಗುಣಮಟ್ಟದ ಆಭರಣದ ಮಳಿಗೆ ಕಾರವಾರದ ಸ್ವಾಗತ್ ಜ್ಯುವೆಲ್ಲರ್ಸ್ ಅವರಿಂದ ರಾಷ್ಟ್ರದಲ್ಲಿಯೇ ಹೆಸರುವಾಸಿಯಾದ ಕೈಗೆಟುಕುವ ಬೆಲೆಯಲ್ಲಿ ಐಜಿಐ ಪ್ರಮಾಣೀಕೃತ ಆಂಟಿಕ್ ಮಾದರಿಯ ಆಭರಣ ತಯಾರಿಕಾ ಸಂಸ್ಥೆ ಕಿಸ್ನಾ ಬ್ರ್ಯಾಂಡ್ನ ವಜ್ರದ ಆಭರಣಗಳ ಬೃಹತ್ ಪ್ರದರ್ಶನ ಮತ್ತು ಮಾರಾಟ. ಏಪ್ರಿಲ್ 14ರಿಂದ 16ರವರೆಗೆ 3 ದಿನ ಕಾರವಾರದ ಗ್ರೀನ್ ಸ್ಟ್ರೀಟ್ ರಸ್ತೆಯ ಹೋಟೆಲ್ ಪ್ರೀಮಿಯರ್ ರೆಸಿಡೆನ್ಸಿ ಹಾಲ್ನಲ್ಲಿ ನಡೆಯಲಿದೆ. ಕೈಗೆಟುಕುವ ಶ್ರೇಣಿ 95%, ಜೀವಿತಾವಧಿ ವಿನಿಮಯ ಮೌಲ್ಯ 90%, ಜೀವಿತಾವಧಿಯ ಕ್ಯಾಶ್ ಬ್ಯಾಕ್, ಅಚ್ಚರಿಯ ದರ, ಅಪರೂಪದ ವಿನ್ಯಾಸ, ಕಂಡರೆ ಖರೀದಿಸದೆ ಇರಲಾರದಷ್ಟು ಆಕರ್ಷಣೆ ಹೊಂದಿರುವ ಕಲಾತ್ಮಕ ವಜ್ರದ ಆಭರಣಗಳ ಬೃಹತ್ ಮೇಳ. ಒಮ್ಮೆ ಭೇಟಿ ನೀಡಿ, ಖರೀದಿಸಿ, ಆನಂದಿಸಿ. Swagat Jewellers, a unit of Swagat Abharan Private Limited, House of Diamond, Gold and Silver Ornaments, Coutinho Road, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.